Hi guys, welcome back to my channel. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇತ್ತೀಚೆಗೆ ಹಾಕಿ ಇಂಡಿಯಾ ಕೊಡಮಾಡುವ ವರ್ಷದ ಶ್ರೇಷ್ಠ ಆಟಗಾರ ಮತ್ತು ಶ್ರೇಷ್ಠ ಆಟಗಾರ್ತಿ ಪ್ರಶಸ್ತಿಗೆ ಭಾಜನರಾದವರು ಯಾರು? ಇದಕ್ಕೆ ಉತ್ತರ ಹರ್ಮನ್ ಪ್ರೀತ್ ಸಿಂಗ್ ಮತ್ತು Savita Punia. All Bodo Students Union A B S ಯುನ ಐವತ್ತೇಳನೇ ವಾರ್ಷಿಕ ಸಮ್ಮೇಳನ ಎಲ್ಲಿ ನಡೆಯಿತು? ಇದಕ್ಕೆ ಉತ್ತರ ಅಸ್ಸಾಂ. ಉದ್ದು ಆಮದಿಗೆ ಸುಂಕರಹಿತ ಗಡುವನ್ನು ಕೇಂದ್ರ ಸರ್ಕಾರ ವಿಸ್ತರಿಸಿದೆ. ಈ ನಿಟ್ಟಿನಲ್ಲಿ ಅತಿ ಹೆಚ್ಚು ಉದ್ದು ಯಾವ ದೇಶದಿಂದ ಭಾರತಕ್ಕೆ ಆಮದಾಗುತ್ತಿದೆ? ಇದಕ್ಕೆ ಉತ್ತರ ಮಯನ್ಮಾರ್. ಸುದ್ದಿಯಲ್ಲಿರುವ ಮೆನ್ಹಿರ್ ಎಂಬುದು ಏನು? ಇದಕ್ಕೆ ಉತ್ತರ ಒಂದು ದೊಡ್ಡ ನೆಟ್ಟಗೆ ನಿಂತಿರುವ ಕಲ್ಲು. ರಾಜ್ಯದಲ್ಲಿ ಅತಿ ವೇಗವಾಗಿ ತಾಪಮಾನ ಏರಿಕೆಯಾಗುತ್ತಿದ್ದು, ಯಾವ ಜಿಲ್ಲೆಯಲ್ಲಿ ನಲವತ್ತೆರಡು ಪಾಯಿಂಟ್ ಒಂಬತ್ತರಷ್ಟು ತಾಪಮಾನ ದಾಖಲೆಯಾಗಿದೆ? ಇದಕ್ಕೆ ಉತ್ತರ ಕಾರವಾರ. ರಾಷ್ಟ್ರೀಯ ಕ್ವಾಂಟಮ್ ಮಿಷನನ್ನು ಯಾವಾಗ ಪ್ರಾರಂಭಿಸಲಾಗಿದೆ? ಇದಕ್ಕೆ ಉತ್ತರ ಎರಡು ಸಾವಿರದ ಇಪ್ಪತ್ತ ಮೂರು. ರಾಷ್ಟ್ರೀಯ ಲಸಿಕಾ ದಿನವನ್ನು ಯಾವಾಗ ಆಚರಿಸುವರು? ಇದಕ್ಕೆ ಉತ್ತರ ಮಾರ್ಚ್ ಹದಿನಾರು. ಯಾವ ಕಂಪನಿಯು ಜೆಮ್ಮಾ ಮೂರು ಎ ಐ ಮಾದರಿಯನ್ನು ಪರಿಚಯ ಮಾಡಿದೆ? ಇದಕ್ಕೆ ಉತ್ತರ ಗೂಗಲ್. ವಿಶ್ವದ ಅತಿ ಉದ್ದದ ಹೈಪರ್ ಲೂಪ್ ಯೋಜನೆಯನ್ನು ರೂಪಿಸಿದ I I T ಯಾವುದು? ಇದಕ್ಕೆ ಉತ್ತರ I I T Madras. New Zealand ದೇಶದ ನೂತನ ಪ್ರಧಾನಮಂತ್ರಿ ಯಾರು? ಇದಕ್ಕೆ ಉತ್ತರ ಕ್ರಿಸ್ಟೋಫರ್ ಲಕ್ಸನ್. ಪೋಷಕರು ಮತ್ತು ಹಿರಿಯ ನಾಗರಿಕರ ನಿರ್ವಹಣೆ ಕಲ್ಯಾಣ ಕಾಯ್ದೆಯನ್ನು ಯಾವ ವರ್ಷ ಜಾರಿ ಮಾಡಲಾಯಿತು? ಇದಕ್ಕೆ ಉತ್ತರ ಎರಡು ಸಾವಿರದ ಏಳು. ಸ್ವಯಂ ಉದ್ಯೋಗವನ್ನು ಹೆಚ್ಚಿಸಲು ರಾಜೀವ್ ಯುವ ವಿಕಾಸ್ ಯೋಜನೆಯನ್ನು ಪ್ರಾರಂಭಿಸಿದ ರಾಜ್ಯ ಯಾವುದು? ಇದಕ್ಕೆ ಉತ್ತರ ತೆಲಂಗಾಣ. ನಕ್ಷತ್ರಗಳನ್ನು ಅವುಗಳ ಹೊಳಪಿಗೆ ಅನುಗುಣವಾಗಿ ವರ್ಗೀಕರಿಸುವ ಪರಿಕಲ್ಪನೆಯನ್ನು ಯಾವ ಖಗೋಳಶಾಸ್ತ್ರಜ್ಞ ಅಭಿವೃದ್ಧಿಪಡಿಸಿದರು? ಇದಕ್ಕೆ ಉತ್ತರ ಹಿಪ್ಪಾರ್ಕಸ್. ಕಾಮನ್ವೆಲ್ತ್ ಗೇಮ್ಸ್ ಫೆಡರೇಷನ್ ತನ್ನ ಹೆಸರನ್ನು ಏನೆಂದು ಬದಲಾಯಿಸಿದೆ? ಇದಕ್ಕೆ ಉತ್ತರ ಕಾಮನ್ವೆಲ್ತ್ ಕ್ರೀಡೆಗಳು. ಇತ್ತೀಚೆಗೆ ಛತ್ತೀಸ್ಗಢ ರಾಜ್ಯದ ಬಸ್ತಾರ್ ಪ್ರದೇಶದಲ್ಲಿರುವ ಯಾವ ಉದ್ಯಾನವನವನ್ನು ಯುನೆಸ್ಕೋದ ನೈಸರ್ಗಿಕ ಪರಂಪರೆ ವರ್ಗದ ಅಡಿಯಲ್ಲಿ ವಿಶ್ವ ಪರಂಪರೆ ತಾಣಗಳ ತಾತ್ಕಾಲಿಕ ಪಟ್ಟಿಗೆ ಸೇರಿಸಲಾಗಿದೆ? ಇದಕ್ಕೆ ಉತ್ತರ ಕಾಂಗರ್ ಕಣಿವೆ ರಾಷ್ಟ್ರೀಯ ಉದ್ಯಾನವನ. ಕರ್ನಾಟಕದ ರಂಗನತಿಟ್ಟು ಪಕ್ಷಿಧಾಮದಲ್ಲಿ ಎಷ್ಟು ಲಕ್ಷ ವೆಚ್ಚದಲ್ಲಿ ಚಿಟ್ಟೆ ಪಾರ್ಕನ್ನು ನಿರ್ಮಿಸಲು ಉದ್ದೇಶಿಸಲಾಗಿದೆ? ಇದಕ್ಕೆ ಉತ್ತರ ಮೂವತ್ತು ಲಕ್ಷ ವೆಚ್ಚ. ಇತ್ತೀಚೆಗೆ ಸುದ್ದಿಯಲ್ಲಿರುವ ಪ್ರತಿಬಿಂಬ ಮಾಡ್ಯೂಲ್ ಅನ್ನು ಯಾವ ಸಚಿವಾಲಯ ಪ್ರಾರಂಭಿಸಿದೆ? ಇದಕ್ಕೆ ಉತ್ತರ ಗೃಹ ವ್ಯವಹಾರಗಳ ಸಚಿವಾಲಯ. ಇತ್ತೀಚೆಗೆ ಫೆಡರಲ್ ಬ್ಯಾಂಕ್ನ ರಾಯಭಾರಿಯಾಗಿ ಆಯ್ಕೆಯಾದವರು ಯಾರು? ಇದಕ್ಕೆ ಉತ್ತರ ವಿದ್ಯಾ ಬಾಲನ್.
ಸಿ ವಿ ರಾಮನ್ ಅವರ ಕೊಡುಗೆಯನ್ನು ಸ್ಮರಿಸಲು ರಾಷ್ಟ್ರೀಯ ವಿಜ್ಞಾನ ದಿನವನ್ನು ಯಾವಾಗ ಆಚರಿಸಲಾಗುತ್ತದೆ? ಇದಕ್ಕೆ ಉತ್ತರ ಫೆಬ್ರವರಿ ಇಪ್ಪತ್ತೆಂಟು. ಯಾವ ರಾಜ್ಯದ ಜಲಮಂಡಲಿಯು ಬಿ ಎಸ್ ಐನಿಂದ ಪ್ರಮಾಣಪತ್ರ ಪಡೆದ ಭಾರತದ ಮೊದಲ ಜಲಮಂಡಲಿಯಾಗಿದೆ? ಇದಕ್ಕೆ ಉತ್ತರ ಕರ್ನಾಟಕ. ಕಳರಿಪಯಟ್ಟು ಯಾವ ರಾಜ್ಯದ ಸಾಂಪ್ರದಾಯಿಕ ಸಮರ ಕಲೆಯಾಗಿದೆ? ಇದಕ್ಕೆ ಉತ್ತರ ಕೇರಳ. ಪ್ರಧಾನ ಮಂತ್ರಿ ಶ್ರಮಯೋಗಿ ಮಾನ್ಧನ್ P M S Y M ಯೋಜನೆಯನ್ನು ಯಾವ ಸಚಿವಾಲಯ ನಿರ್ವಹಿಸುತ್ತದೆ? ಇದಕ್ಕೆ ಉತ್ತರ ಕಾರ್ಮಿಕ ಮತ್ತು ಉದ್ಯೋಗ ಸಚಿವಾಲಯ. ಎರಡು ಸಾವಿರದ ಇಪ್ಪತ್ತೈದರ ವಿಶ್ವ ಸುಸ್ಥಿರ ಅಭಿವೃದ್ಧಿ ಶೃಂಗಸಭೆ ಡಬ್ಲ್ಯೂ ಎಸ್ ಡಿ ಎಸ್ ಎಲ್ಲಿ ನಡೆಯಿತು? ಇದಕ್ಕೆ ಉತ್ತರ ನವದೆಹಲಿ. ಎರಡು ಸಾವಿರದ ಇಪ್ಪತ್ತೈದರ ಅಂತಾರಾಷ್ಟ್ರೀಯ ರಾಗಿ ಉತ್ಸವದ ಆತಿಥೇಯ ರಾಷ್ಟ್ರ ಯಾವುದು? ಇದಕ್ಕೆ ಉತ್ತರ ಕರ್ನಾಟಕ. ಕೀಟಗಳ ಬಗ್ಗೆ ಅಧ್ಯಯನ ಮಾಡುವ ಶಾಸ್ತ್ರಕ್ಕೆ ಏನೆಂದು ಕರೆಯುವರು? ಇದಕ್ಕೆ ಉತ್ತರ ಕೀಟಶಾಸ್ತ್ರ. I C C champions ಟ್ರೋಫಿಯಲ್ಲಿ ರನ್ನರ್ ಅಪ್ ಆದ ತಂಡ ಯಾವುದು? ಇದಕ್ಕೆ ಉತ್ತರ ನ್ಯೂಜಿಲೆಂಡ್. ದಂಡಿ ಉಪ್ಪಿನ ಸತ್ಯಾಗ್ರಹ ಮೂಲ ತಾಣವಾದ ದಂಡಿಯಿಂದ ಸಬರಮತಿ ಆಶ್ರಮ ಎಷ್ಟು ದೂರದಲ್ಲಿದೆ? ಇದಕ್ಕೆ ಉತ್ತರ ಇನ್ನೂರ ನಲವತ್ತೊಂದು ಕಿಲೋಮೀಟರ್. ಚಾರ್ ಮಿನಾರ್ ಯಾವ ರಾಜ್ಯದಲ್ಲಿ ಕಂಡುಬರುತ್ತದೆ? ಇದಕ್ಕೆ ಉತ್ತರ ತೆಲಂಗಾಣ. ಬಾಬಾ ಬುಡನ್ ಬೆಟ್ಟಗಳಲ್ಲಿ ಯಾವ ಬೆಳೆಯನ್ನು ಪರಿಚಯಿಸಲಾಗಿದೆ? ಇದಕ್ಕೆ ಉತ್ತರ ಕಾಫಿ. ದೇಶದ ಅತಿ ಉದ್ದವಾದ ಸೇತುವೆ ಸಾರಿ ಸಮುದ್ರ ಸೇತುವೆ ಯಾವುದು? ಇದಕ್ಕೆ ಉತ್ತರ ಅಟಲ್ ಸೇತುವೆ. ವೇಕ್ ಆಫ್ ಇಂಡಿಯಾ ಪುಸ್ತಕವನ್ನು ಬರೆದವರು ಯಾರು? ಇದಕ್ಕೆ ಉತ್ತರ ಅನಿ ಬೆಸೆಂಟ್. ಗೋಲ್ಡನ್ ಡೋಮ್ ಕ್ಷಿಪಣಿ ರಕ್ಷಣಾ ವ್ಯವಸ್ಥೆಯನ್ನು ಪ್ರಾರಂಭಿಸಿದ ದೇಶ ಯಾವುದು? ಇದಕ್ಕೆ ಉತ್ತರ ಅಮೇರಿಕಾ. ಇತ್ತೀಚೆಗೆ ಯಾವ ದೇಶ ಇಂಗ್ಲಿಷ್ ಭಾಷೆಯನ್ನು ಅಧಿಕೃತ ಭಾಷೆಯಾಗಿ ಘೋಷಿಸಿದೆ? ಇದಕ್ಕೆ ಉತ್ತರ ಅಮೇರಿಕಾ. ರಾಷ್ಟ್ರೀಯ ಲಸಿಕಾ ದಿನವನ್ನು ಯಾವಾಗ ಆಚರಿಸುವರು? ಇದಕ್ಕೆ ಉತ್ತರ ಮಾರ್ಚ್ ಹದಿನಾರು. ಮಾರ್ಚ್ ಹದಿಮೂರು ಎರಡು ಸಾವಿರದ ಇಪ್ಪತ್ತೈದರಂದು ಭಾರತವು ತನ್ನ ಮೊದಲ ಪರಿಶೋಧನಾ ಪರವಾನಗಿ ಹರಾಜನ್ನು ಎಲ್ಲಿ ಪ್ರಾರಂಭಿಸಿತು? ಇದಕ್ಕೆ ಉತ್ತರ ಗೋವಾ. ರಾಷ್ಟ್ರೀಯ ಸ್ಫೂರ್ತಿ ದಿನವನ್ನು ಮಾರ್ಚ್ ಹದಿನೇಳರಂದು ಯಾರ ನೆನಪಿಗಾಗಿ ಕರ್ನಾಟಕ ಸರ್ಕಾರ ಆಚರಿಸುತ್ತದೆ? ಇದಕ್ಕೆ ಉತ್ತರ ಡಾಕ್ಟರ್ ಪುನೀತ್ ರಾಜ್ಕುಮಾರ್. ತೆಲಂಗಾಣದಲ್ಲಿ ಒ ಬಿ ಸಿ ವರ್ಗಕ್ಕೆ ಎಷ್ಟು ಪ್ರತಿಶತ ಮೀಸಲು ನೀಡಲು ಸರ್ಕಾರ ಮುಂದಾಗಿದೆ? ಇದಕ್ಕೆ ಉತ್ತರ ನಲವತ್ತೆರಡು ಪರ್ಸೆಂಟ್. ಭಾರತದಲ್ಲಿ ನಿರ್ಮಿತವಾದ ಮೊದಲ ಪರಮಾಣು ರಿಯಾಕ್ಟರ್ ಯಾವುದು? ಇದಕ್ಕೆ ಉತ್ತರ ಅಪ್ಸರಾ, ತಮಿಳುನಾಡು. ಕರ್ನಾಟಕ ರಾಜ್ಯ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ವಿಶ್ವವಿದ್ಯಾನಿಲಯದ ಸಾರಿ ವಿಶ್ವವಿದ್ಯಾಲಯದ ಹೆಸರನ್ನು ಏನೆಂದು ಮರುನಾಮಕರಣ ಮಾಡಲಾಗಿದೆ? ಇದಕ್ಕೆ ಉತ್ತರ ಮಹಾತ್ಮ ಗಾಂಧಿ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ವಿಶ್ವವಿದ್ಯಾಲಯ. ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಸಾಲಿನ ರಾಷ್ಟ್ರೀಯ ಇ ಆಡಳಿತ ಪ್ರಶಸ್ತಿಗೆ ಭಾಜನವಾದ ರಾಜ್ಯ ಯಾವುದು? ಇದಕ್ಕೆ ಉತ್ತರ ಕರ್ನಾಟಕ. ಎರಡು ಸಾವಿರದ ಇಪ್ಪತ್ತೈದರ ಜಲ ಸುಸ್ಥಿರತಾ ಸಮ್ಮೇಳನವನ್ನು ಯಾವ ನಗರದಲ್ಲಿ ಆಯೋಜಿಸಲಾಗಿದೆ? ಇದಕ್ಕೆ ಉತ್ತರ ನವದೆಹಲಿ. ಭೂಕಂಪದ ತೀವ್ರತೆಯ ರೆಕಾರ್ಡಿಂಗ್ ಮತ್ತು ಮೂಲಕ್ಕೆ ಬಳಸುವ ಉಪಕರಣ ಯಾವುದು? ಇದಕ್ಕೆ ಉತ್ತರ ಸಿಸ್ಮೋಗ್ರಾಫ್. ಯಾವ ನದಿಗೆ ಭಾಕ್ರಾ ಅಣೆಕಟ್ಟನ್ನು ಕಟ್ಟಲಾಗಿದೆ? ಇದಕ್ಕೆ ಉತ್ತರ ಸಟ್ಲೇಜ್. ಬ್ರಹ್ಮಪುತ್ರ ನದಿಯನ್ನು ಟಿಬೆಟ್ನಲ್ಲಿ ಏನೆಂದು ಕರೆಯುವರು? ಇದಕ್ಕೆ ಉತ್ತರ ತಾಂಗ್ಸ್ಪೋ. ಭಾರತದ ನೌಕಾಪಡೆಯ ಪಿತಾಮಹ ಎಂದು ಯಾರನ್ನು ಕರೆಯಲಾಗಿದೆ? ಇದಕ್ಕೆ ಉತ್ತರ Chhatrapati Shivaji. Thank you for watching. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.